ಅತ್ಯಾಕರ್ಷಕ ಮಳಿಗೆ ಉದ್ಘಾಟಿಸಿದ ನಟಿ ಅದಿತಿ ಪ್ರಭುದೇವ್ ಹಾಗೂ ಸಚಿವರಾದ ದಿನೇಶ್ ಗುಂಡೂರಾವ್ರವರು. ಪ್ರತಿಷ್ಠಿತ ವಜ್ರಾಭರಣಗಳ ತಯಾರಕರಾದ ತ್ರಿಲೋಕೇಶ್ ಜೆಮ್ಸ್ ಮತ್ತು ಜ್ಯುವೆಲ್ಲರಿ ಪ್ರೈವೇಟ್ ಲಿಮಿಟೆಡ್ ತನ್ನ ಅತ್ಯಾಧುನಿಕ ವಜ್ರಾಭರಣಗಳ ಮಳಿಗೆ ತ್ರಿದಿಯಾವನ್ನು ಶುಕ್ರವಾರ ಶೇಷಾದ್ರಿಪುರಂನಲ್ಲಿ ಆರಂಭಿಸಿದೆ. ಶೇಷಾದ್ರಿಪುರದ ನೆಹರು ವೃತ್ತದಲ್ಲಿ ಆರಂಭಿಸಿರುವ ಈ ಮಳಿಗೆಯನ್ನು ಖ್ಯಾತ ನಟಿ ಅದಿತಿ ಪ್ರಭುದೇವ ಹಾಗೂ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಉದ್ಘಾಟಿಸಿದರು. ಅಲ್ಲದೆ ಮಳಿಗೆಯಲ್ಲಿ ಅನಾವರಣಗೊಂಡ ವಜ್ರಾಭರಣಗಳನ್ನು ವೀಕ್ಷಿಸಿ, ಇಂತಹ ಮಳಿಗೆಗಳು ರಾಜಧಾನಿ ಬೆಂಗಳೂರಿನ ಆಭರಣ ಲೋಕವನ್ನು ಇನ್ನಷ್ಟು ಉತ್ತುಂಗಕ್ಕೆ ಕರೆದೊಯ್ಯಲಿದೆ ಎಂದು ಹೇಳಿದರು. ವಿಶೇಷ ವಿನ್ಯಾಸದ ಸೊಬಗು ಮತ್ತು ಪರಿಸರದ ಜವಾಬ್ದಾರಿಗೆ ಹೆಸರಾದ ತ್ರಿ-ದಿಯಾ ನವೀನ ಆಭರಣ ಕ್ಷೇತ್ರದಲ್ಲಿ ಜಾಗೃತ ಮೌಲ್ಯಗಳೊಂದಿಗೆ ಬೆರಗುಗೊಳಿಸುವ ಸೌಂದರ್ಯವನ್ನು ಪ್ರತಿಪಾದಿಸುತ್ತದೆ. ಮದುವೆ ಸೇರಿದಂತೆ ಶುಭ ಸಮಾರಂಭಗಳಿಗೆ ಅತ್ಯುತ್ತಮ ಆಭರಣಗಳನ್ನು ಅನಾವರಣಗೊಳಿಸುತ್ತದೆ, ಐಷಾರಾಮಿ ಅನುಭವವನ್ನು ನೀಡುತ್ತದೆ. ಕಾರ್ಯಕ್ರಮದಲ್ಲಿ ತ್ರಿಲೋಕೇಶ್ ಜೆಮ್ಸ್ ಮತ್ತು ಜ್ಯುವೆಲ್ಲರಿ ಪ್ರೈವೇಟ್ ಲಿಮಿಟೆಡ್ನ ನಿರ್ದೇಶಕರಾದ ಅವನಿ ಮೆಹ್ತಾ, ಶಾಸಕರುಗಳಾದ ಉದಯ ಗರುಡಾಚಾರ್, ರವಿ ಸುಬ್ರಹ್ಮಣ್ಯ ಮತ್ತಿತರರು ಉಪಸ್ಥಿತರಿದ್ದರು.
ವಜ್ರದ ವ್ಯಾಪಾರಿ ಆಗಿದ್ದಾರೆ. ಅದೇ ರೀತಿ ಬಹಳ ಒಳ್ಳೆಯ ಡೈಮಂಡ್ ನೆಕ್ಲೆಸ್, ರಿಂಗ್ಸ್ ಎಲ್ಲ ರೆಡಿಯಾಗಿ ಇಟ್ಟಿದ್ದಾರೆ. ಸೊ ನಾವು ಏನು ಎಲ್ಲರನ್ನು ಕೇಳ್ಕೊಳ್ಳೋದು ಅಂದರೆ, ಈ ಒಂದು ಜಾಗದಲ್ಲಿ ಬಂದು ತಾವೆಲ್ಲರೂ ವ್ಯಾಪಾರ ಮಾಡಬೇಕು. ಯಾಕಂದರೆ ಇವರು ರಿಯಾಯಿತಿನಲ್ಲೂ ಒಂದು ಸ್ವಲ್ಪ ಕೊಡ್ತಾರೆ ತಮ್ಮೆಲ್ಲರಿಗೂ.
ಎಲ್ರಿಗೂ ನಮಸ್ಕಾರ. ಅಫ್ಕೋರ್ಸ್ ಆಭರಣಗಳು ಅಂದ ತಕ್ಷಣ ಯಾರಿಗಿಷ್ಟ ಇಲ್ಲ? ಎಲ್ರಿಗೂ ತುಂಬ ಪ್ರೀತಿಯಿಂದ ಹಾಕೊಳ್ಳುವಂಥದ್ದು. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಇಷ್ಟವಾದದ್ದು ಆಭರಣ. ಆ, ನಿಜವಾದ ಅಂದರೆ ಗೋಲ್ಡ್ ತಗೋತೀವಿ, ಒರಿಜಿನಲ್ ಡೈಮಂಡ್ ಅಂದರೆ ಸಾಕಷ್ಟು ರೇಟ್ ಆಗುತ್ತೆ. ಹಾಗೆಯೇ ವೆರೈಟಿ ಆದಂಥ ಆಪ್ಷನ್ಸು ನಮಗೆ ಸಿಗೋದಿಲ್ಲ. ಆದರೆ ಈ ಟ್ರೈಡಿಯಾದವರು ಏನು ಲ್ಯಾಬ್ ಡೈಮಂಡ್ ಜ್ಯುವೆಲ್ರಿ ಏನು ಇಂಟ್ರಡ್ಯೂಸ್ ಮಾಡ್ತಾ ಇದ್ದಾರೆ, ಸೊ ನಮಗೆ ಕಂಪ್ಯಾರಿಟಿವ್ಲಿ ಕಾಸ್ಟ್ ವೈಸ್ ಕೂಡ ನಮಗೆ ಅಫೋರ್ಡೆಬಲ್ ಅನ್ಸುತ್ತೆ. ಹಾಗೆಯೇ ವೆರೈಟೀಸ್ ಕೂಡ, ಎಸ್, ವೆರೈಟೀಸ್ ಮತ್ತು ಡಿಸೈನ್ಸ್ ಕೂಡ ಸಾಕಷ್ಟು ಆಪ್ಷನ್ಸ್ ಸಿಗುತ್ತೆ. ಸೊ ಹಾಗಾಗಿ ನನ್ನ ಕಡೆಯಿಂದ ಟ್ರೈಡಿಯಾ ಅವ್ರಿಗೆ, ಹೋಲ್ ಎಲ್ಲ ನಿಮ್ಮ ಇಡೀ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಇನ್ನೂ ಹೆಚ್ಚೆಚ್ಚು ಬ್ರಾಂಚ್ಗಳು ನಿಮ್ಮಿಂದ ಓಪನ್ ಆಗುವಾಗಲಿ. ದಯವಿಟ್ಟು ನೀವು ಕೂಡ ಟ್ರೈಡಿಯಾಗೆ ಬನ್ನಿ, ನಿಮ್ಮ ಇಷ್ಟವಾದ ನಿಮಗೆ ಇಷ್ಟವಾಗುವಂಥ ಜ್ಯುವೆಲ್ರಿನ ಪರ್ಚೇಸ್ ಮಾಡಿ, ಎಂಜಾಯ್ ಮಾಡಿ.
ಎಲ್ರಿಗೂ ನಮಸ್ಕಾರ.
I am so excited, happy to welcome you all, and uh, I am very happy to uh, launch the first flagship store of Tridia Jewelry. This jewelry is lab grown diamond jewelry, which is one of its first kind in Karnataka. And we have the largest collection of uh, diamond jewelry here, and uh, these lab grown diamonds are very, very affordable diamonds, which are grown by human beings, which is manufactured in the human lab, and it is only ten percent of the natural cost. I feel this is going to be a rage of the nation in the times to come. This is a technological advancement, and uh, we will be happy to serve all the customers, and uh, they will get the best of the best designs. And one more thing, these diamonds are one hundred percent make in India diamonds. They are grown in India, they are cut and polished in India, and all the jewelry is also made in India. By this way, we are going to save a very large foreign exchange which we are going to spend on import of diamonds. So I request all the youngsters, all the diamondeers who are interested in buying diamonds to buy these diamond jewelry, lab grown diamond jewelry. I thank you very much for coming here and uh, gracing the occasion. Thank you. I am Prashant Mehta. I am the founder, promoter of this uh, company called as Trilokesh Gems and Jewelers Private Limited.